ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಆರಾಮದರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ತೊಟ್ಲ ಕಾರ್ಯಕ್ರಮ ನೋಡ್ರಿ. ಈ ನಮ್ಮ ಸೈಡ್ ಉತ್ತರ ಕರ್ನಾಟಕದಲ್ಲಿ ತೊಟ್ಟಲ ಕಾರ್ಯಕ್ರಮ ಹೆಂಗೆ ಮಾಡ್ತೀವಿ ಅಂತ ಅನ್ನೋದು, ನಮ್ಮ ಸಂಪ್ರದಾಯ ಹೆಂಗೈತೆ ಅನ್ನೋದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತೀನಿ. ಓಕೆ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಮಾಡತೆ ಕಣ್ಣ ಕಡೆಗಚೆ ಕಂದ ಮರೆ ಕೊಡತೆ ಜೋ ಜೋಯ್.
ಇಲ್ಲಿ ಗುಂಡನ್ ಬಲ್ಲಿ ಒಯ್.
ಕಣ್ಣ ಕಡೆಗಚೆ ಕಂದ ಮರೆ ಕೊಡತೆ ಜೋ ಜೋಯ್.
ಎಲ್ಲಾರು ಡಾಕ್ಟರ್ಗೆ ಡಾಕ್ಟರ್ ಹಚ್ಚ ನಾನು ವಿಡಿಯೋ
ಕೊಡತೆ ಜೋ ಜೋಯ್. ಕಣ್ಣ ಕಡೆಗಚೆ ಕಂದ ಮರೆ ಕೊಡತೆ ಜೋ ಜೋಯ್.
ಆ ಕಡೆ ಫೋಟೋ, ಆ ಕಡೆ ಆ ಕಡೆ.
ಗಚೆ ಕಂದ ಮರೆ ಕೊಡತೆ ಬಂದ ಭಕ್ತರಿಗೆಲ್ಲ ಗಂಧೆಳೆ ಕೊಡತೆ ಜೋ ಜೋಯ್. ಬಂದ ಭಕ್ತರಿಗೆಲ್ಲ ಗಂಧೆಳೆ ಕೊಡತೆ ಜೋ ಜೋಯ್. ಭಕ್ತರಿಗೆಲ್ಲ ಗಂಧೆಳೆ ಕೊಡತೆ ಜೋ ಜೋಯ್. ಬಂದ ಭಕ್ತರಿಗೆಲ್ಲ ಗಂಧೆಳೆ ಕೊಡತೆ ಜೋ ಜೋಯ್. ಬಂದ ಭಕ್ತರಿಗೆಲ್ಲ ಗಂಧೆಳೆ ಕೊಡತೆ ಮತ್ತೆ ತರುತ್ತನ ಮುದ್ದಿನುಂಗರ ಜೋ ಜೋಯ್. ಮತ್ತೆ ತರುತ್ತನ ಮುದ್ದಿನುಂಗರ ಜೋ ಜೋಯ್. ಮುದ್ದಿನುಂಗರ ಜೋ ಜೋಯ್. ಮುತ್ತೆ ತರುತ್ತಾನಲ್ಲ ಮುದ್ದಿನುಂಗರ ಜೋ ಜೋಯ್. ತೇನ ತರತನ ಮುದ್ದಿನ ಉಂಗರ ಆಯೆ ತರುತ್ತಾಳ ಚಾಯದ ಮುರಗೆ ಜೋ ಜೋಯ್.
ಬಾಲ್ ಏಕಿಟ್ಟಿ
ಆಯೆ ತರುತ್ತಾಳ ಚಾಯದ ಮುರಗೆ ಜೋ ಜೋಯ್. ತರುತ್ತಾಳ ಚಾಯದ ಮುರಗೆ ಜೋ ಜೋಯ್. ಆಯೆ ತರುತ್ತಾಳ ಚಾಯದ ಮುರಗೆ ಜೋ ಜೋಯ್. ಏನೇ ತರುತ್ತಾಳ ಚಾಯದ ಮನೆಗೆ ಅಟ್ಟೆ ತರುತ್ತಾಳ ತರಂಗದಂಗೆ ಜೋ ಜೋಯ್.
ಕಡೆ ಈ ಕಡೆ ಎಲ್ಲ ಫೋಟೋ ತೆಗಕತ್ತೀನಿ. ನನಗೆ ಬೈತಾರಲ್ಲ ಲಾಯಪ್ಪ, ವಿಡಿಯೋ ಮಾಡಿದ್ರೆ ನನಗೆ ಬೈತಾರ.
ಅಟ್ಟೆ ತರುತ್ತಾಳ ತರಂಗದಂಗೆ ಜೋ ಜೋಯ್. ತರಂಗದಂಗೆ ಜೋ ಜೋಯ್.
ಈ ಕಡೆ ಕುರಿ ಓಡ್ಸರಿ ವರಿ ಸ್ವಲ್ಪ ಕೊಡು ನಾನು.
ಅಟ್ಟೆ ತರುತ್ತಾಳ ತರಂಗದಂಗೆ ಜೋ ಜೋಯ್. ತೆನೆ ತರತಾಳ ತರಂಗದಿ ಹಂಗೆ ಅನ್ನ ತರುತ್ತಾನ ಬಣ್ಣ ತೊಟ್ಟಲ ಜೋ ಜೋಯ್.
ಚೂಳಿ ಮೇಲೆ ಚೂಳಿ ವಿಡಿಯೋ ಮಾಡಿ.
ಅಣ್ಣ ತರುತ್ತಾನ ಬಣ್ಣ ತೊಟ್ಟಲ ಜೋ ಜೋಯ್. ತರುತ್ತಾನ ಬಣ್ಣ ತೊಟ್ಟಲ ಜೋ ಜೋಯ್. ಅಣ್ಣ ತರತನ ಬಣ್ಣ ತೊಟ್ಟಲ ಜೋ ಜೋಯ್. ನಾನೇ ತರತನ ಬಣ್ಣದ ತೊಟ್ಟಲ ಅದಕ್ಕ ಕವ ಮಲ ಮಲಕೆ ನಾಗ ಜೋ ಜೋ ಅದಕಲೆ ಕವ ಮಲ ಮಲಕೆ ನಾಗ ಜೋ ಜೋ.
ಆ ಕಡೆ ಮಾಡಕಡೆ ಬರ್ರಿ, ಆ ಕಡೆ ಮಾಡಕಡೆ. ಏನು
ಕಲಬುರಗಿ ಶರಣ
ಅಂದ್ರೆ ಯಾರು ಕೊಟ್ರಲ್ಲ?
ನಮ್ಮವ್ವ ಕೊಟ್ಟ. ಸುಮ್ ತಿಕ್ಕ ಮುಚ್ಚಣ ಕೊಡು.
ಅಡಿ ಸಿನಿಮಾ
ಇಲ್ಲ ಮಾದೇವಿ ಕರ್ತ.
ಆ ಕಡೆ ಮಾಡಲ್ಲ ನೀ. ಬರಲ್ಲಗೆ ನಂಗ ಜಾಸ್ತಿ ಅಲ್ಲ. ಡಾಕ್ಟರ್ ಎಲ್ಲ ಎಲ್ಲ ಸ್ವಲ್ಪ ಮಾಮೂಲ್ ಸ್ವಲ್ಪ ಒಯ್ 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 ಸ್ವಲ್ಪ ಒಯ್. ಏ
ಕೋಸನಾಗೆ ಗರಕಾಕ್ಷರಿ ಬಲದಿ ಮಜಾಯ್ ಕೋಸನಾಗೆ ಗರಕಾಕ್ಷರಿ ಬಲದಿ ಮಜಾಯ್ ಕೋಸನಾಗೆ ಗರಕಾಕ್ಷರಿ ಬಲದಿ ಮಜಾಯ್ ಕೋಸನಾಗೆ ಗರಕಾಕ್ಷರಿ ಬಲದಿ ಮಜಾಯ್ ಕೋಸಿನ ತೋಟಲ ಕರೆ ಸೇಮಿ
ಆ ಕಡೆ ಮಾಡಲ್ಲ, ಆ ಕಡೆ ಸುತ್ತ ಮಾಡ್ಬೇಕು ಮಾತು. ಫೋನ್
ಅವನ ಕೈ ಕೊಟ್ಟು ಬಾ.
ಸಿಡಿಯಗ ಕೋಸಿನ ಸಿಡಿಯಗ ಕೋಸಿನ ತೋಟಲ ಕರೆ ಸೇಮಿ ಸಿಡಿಯಗ ಕೋಸನಾಗೆ ಬರಬು ನೂರ ಕರೆಯಮ್ಮ ಜೋಜಾಯ್ ಕೋಸನಾಗೆ ಬರಬು ನೂರ ಕರಿಯಮ್ಮ ಜೋಜಾಯ್ ಕೋಸನಾಗೆ ಬರಬು ನೂರ ಕರಿಯಮ್ಮ ಜೋಜಾಯ್.
ಮತ್ತೆ ಒಂದ್ ನಿಂತು ಬಂತ ಅಲ್ಲಿ. ಸುಮ್ಮನೆ ನಿಂದ್ರಲಿ. ಮಾಮನ ಮಾಡು ಹಂಗೆ ಹೊಡಿ. ಏ ಕಡೆ ಎಲ್ಲ ಏ ಪೇಸೆ ನೋಡೆ.
ಓಕೆ ಸ್ನೇಹಿತರೆ, ಕೇಳಿದ್ರಿ ಅಲ್ವಾ, ಉತ್ತರ ಕರ್ನಾಟಕದ ಕಡೆ ಈ ಥರ ಜೋಗುಳ ಪದ ಹಾಡ್ತಾರೆ. ಅದು ಫಸ್ಟ್ ಅಂದರೆ ಮೊದಲನೇ ಹೆರಿಗೆ ಆಗಿರುತ್ತೆ ಅಲ್ವಾ, ಮೊದಲನೇ ಮಗು ಕರ್ಕೊಂಬಂದಿರ್ತಾರೆ ಗಂಡನ ಮನೆಗೆ ಬರಬೇಕಾದ್ರೆ ಕೂಸು ತೊಟ್ಲು ಕೂಡಿ ತೊಗೊಂಬರ್ತಾರಲ್ಲ, ಆ ಟೈಮಲ್ಲಿ ಗ್ರ್ಯಾಂಡಾಗಿ ತೊಟ್ಟಲ್ದಾಗ ಹಾಕ್ತಾರೆ. ಚೊಚ್ಚಲ ಮಗನ್ನ ಫಸ್ಟ್ ಕರ್ಕೊಂಬಂದಾಗ ತೊಟ್ಟಲ್ದಾಗ ಹಾಕಿರುವಂಥ ಕಾರ್ಯಕ್ರಮ ನೋಡ್ರಿ ಈ ಥರ. ಬರ್ರಿ ಬರ್ರಿ ಅಂತ ಕರೆದಿದ್ರು, ಹೋಗಿದ್ದೆವು ನಾವು ಕೂಡ. ಹೋಗಿ ಆಯಾರ ಹಾಕಿ ಸ್ವಲ್ಪ ಹುಡುಗ್ರ ಕೈಯಾಗ ಕೊಟ್ಟಿದ್ದೆ ಅಲ್ಲಿ. ನಮ್ಮ ಅಭಿಗೆ ಬಾರು ಅಂದೆ, ಅಲ್ಲೆಲ್ಲ ಹೆಣ್ಮಕ್ಳು ಕುಂತಿರೋ ಕಾರಣ ಅವನು ಬರಲಿಲ್ಲ, ವೀಡಿಯೋ ಮಾಡಲಿಲ್ಲ ಅವನು. ಹೀಗಾಗಿ ಬೇರೆ ಹುಡುಗರ ಕೈಯಾಗ ಕೊಟ್ಟಿದ್ದೆ, ಅವ್ರು ಎತ್ತಬೇಕು ಅತ್ತಾಗ ಮಾಡ್ಯಾರ, ಏನೂ ಇದು ಇಲ್ಲ.
ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಅಂದರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಯಾವ ಥರ ತೊಟ್ಟಲ್ದಾಗ ಹಾಕೋ ಶಾಸ್ತ್ರ ಯಾವ ಥರ ಮಾಡ್ತಾರೆ ಅನ್ನೋದು ನಿಮಗೆ ತೋರಿಸ್ಬೇಕಾಗಿತ್ತು. ಹೀಗಾಗಿ ನಿಮ್ಮ ಮುಂದೆ ಈ ವಿಡಿಯೋ ತಂದಿದ್ದೇನೆ ನೋಡಿ, ಎಂಜಾಯ್ ಮಾಡಿ.
ತೊಟ್ಲ ಕಾರ್ಯಕ್ರಮ.
ಅಂದರೆ ನೋಡಿ ಸ್ನೇಹಿತರೆ, ತವ್ರ ಮನೆಯಿಂದ ತೊಟ್ಲ ತೊಗೊಂಬಂದಿರ್ತಾರೆ. ಆ ತೊಟ್ಲ ಇಟ್ಟು ತೊಟ್ಲ ಕೆಳಗಡೆ ಕಲ್ಗಲ್ಲಿಟ್ಟು ಒಂದು ಕಳಸಿ ತುಂಬಿಡ್ತಾರೆ, ಕಳಸಿ ಅಥವಾ ಚರಿಗೆ ತುಂಬಿಡ್ತಾರೆ. ಅದಕ್ಕೆಲ್ಲ ಪೂಜೆ ಮಾಡ್ತಾರೆ, ಕಲ್ಗಲ್ಲಿಗೆ ಪೂಜೆ ಮಾಡ್ತಾರೆ, ಅಂದರೆ ಕಡ್ಬದ ಕಲ್ಲು ಪೂಜೆ ಮಾಡ್ತಾರೆ, ತೊಟ್ಲಿಗೆ ಪೂಜೆ ಮಾಡ್ತಾರೆ. ಅವರು ಬಡವರು ಸ್ನೇಹಿತರೆ, ಆದರೂ ಎಷ್ಟು ಜೋರಾಗಿ ಮಾಡಿದ್ದಾರೆ ನೋಡಿ, ಎಲ್ಲ ಹೂವು ತಂದು ಎಲ್ಲ ಮಾಡಿ. ಆದರೂ ಈ ಕಡೆ ಹೆಂಗೆ ಅಂತಂದರೆ ಅವರು ಬಡವರೇ ಆಗಿರ್ಬೋದು, ಆದ್ರೆ ಪ್ರೀತಿ ವಿಶ್ವಾಸ ಆಮೇಲೆ ಈ ಥರ ಎಲ್ಲ ಖುಷಿ ಪಡೋದ್ರಲ್ಲಿ ಯಾವುದೇ ಬಡತನ ಅವ್ರ ಹತ್ರ ಇರಲ್ಲ, ಶ್ರೀಮಂತಿಕೆತನನೇ ಇರುತ್ತೆ ಅವರಿಗೆ. ಈ ಪ್ರೀತಿ ವಿಶ್ವಾಸ ಕಾಣೋದ್ರಲ್ಲಿ, ಇನ್ನೊಬ್ಬರು ನಮ್ಮವರು ತಮ್ಮವರು ಅನ್ನೋದರಲ್ಲಿ ಹೇಳ್ತೀನಿ, ನಮ್ಮ ಉತ್ತರ ಕರ್ನಾಟಕದ ಜನ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಬಡವರು ಅಂತ ಅನಿಸ್ಕೊಳ್ಳಂಗಿಲ್ಲ. ಇನ್ನೂ ಶ್ರೀಮಂತರಿಗಿಂತ ಒಂದು ಕೈ ಹೆಚ್ಚು ಅನ್ನಂಗೆ ಇರ್ತಾರೆ ಅವರು. ಪ್ರೀತಿ ವಿಶ್ವಾಸದಲ್ಲಿ ಖುಷಿ ಪಡೋದ್ರಲ್ಲಿ, ಹಿಂಗೆ ಅವ್ರ ಕಾರ್ಯಕ್ರಮ ಮಾಡೋದ್ರಲ್ಲಿ ಯಾವುದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ. ಭಾಳ ಚಂದ ಗ್ರ್ಯಾಂಡಾಗಿ ಮಾಡಿದರು. ಆಮೇಲೆ ನೋಡಿ ತೊಟ್ಲಿಗೆ ಪೂಜೆ ಮಾಡ್ತಾರೆ, ಆಮೇಲೆ ತಾಯಿಗೆ ಕಳಸ ಬೆಳಗ್ತಾರೆ. ಈ ಥರ ಕಳಸ ಎಲ್ಲರೂ ಕಳಸ ಬೆಳಗಿ ಗಂಡನ ಹೆಸ್ರು ಹೇಳುವಂಥ ಪದ್ಧತಿ ನಮ್ಮ ಕಡೆ ಇರೋದು ನೋಡಿರಿ. ಸಣ್ಣದು ರೀ ಆ ಹುಡುಗಿನೂ ಸಣ್ಣದು ಪಾಪ, ಸಣ್ಣವರು ಸಣ್ಣ ಸಣ್ಣವ್ರಿಗೆ ಸಣ್ಣ ಮಕ್ಕಳು ನೋಡಿರಿ, ಅವರೇ ಒಂದು ಆಡು ಮಕ್ಕಳು, ಅವರಿಗೆ ಮತ್ತೊಂದೊಂದು ಮಕ್ಕಳು ಈ ಥರ ನೋಡಿರಿ. ಆದರೂ ನಮ್ಮ ಸೈಡ್ ಏನಪ್ಪ ಅಂದ್ರೆ ಜಲ್ದಿ ಮದುವೆ ಮಾಡಿಬಿಡ್ತಾರೆ. ಜಲ್ದಿ ಮದುವೆ ಮಾಡಿದ ಕಾರಣ ಈ ಥರ ಜಲ್ದಿ ಹಿಂದಲೇ ಮಕ್ಕಳಾಗೋದು, ಜಲ್ದಿ ಮುಪ್ಪಾಗಿ ಬಿಡ್ತೈತೆ ಮನುಷ್ಯ. ಈಗ ತಿಳಿದ ಪ್ರಕಾರ ನೋಡ್ಬೇಕಂದ್ರೆ ಹುಡುಗಿಗೆ ಇಪ್ಪತ್ತು ವರ್ಷ ಆಗೋವರೆಗೂ ಮದುವೆ ಆಗಬಾರ್ದು. ಆದ್ರೆ ನಮ್ಮ ಸೈಡ್ ಜಾಸ್ತಿ ಆಗ್ತಾವೆ ಬಾಲ್ಯ ವಿವಾಹ ಜಾಸ್ತಿ ನಮ್ಮ ಸೈಡ್. ಓಕೆ ಸ್ನೇಹಿತರೆ, ಇವಾಗ ನೋಡಿ ಎಲ್ಲರೂ ಕಳಸ ಬೆಳಗಿ ಕೂಸಿಗೆ ತೊಟ್ಲಿಗೆ ಆಮೇಲೆ ತಾಯಿಗೆ ಕಳಸ ಬೆಳಗಿ ಅವ್ರವರೆಲ್ಲ ಗಂಡನ ಹೆಸ್ರು ಹೇಳ್ತಾರೆ. ಗಂಡನ ಹೆಸರು ಹೇಳಿ ಆದಮೇಲೆ ಸೋದ್ರ ಮಾವ ಆಗೋರು ತೊಟ್ಟಲ್ದಾಗ ಹಾಕ್ತಾರೆ, ಹುಡುಗನ ಹೆಸ್ರು ಇಡ್ತಾರೆ. ಅಂದರೆ ಇವಾಗ ಬಂದು ಹಿಂಗೆ ಗುರುಗಳು ಹೆಸ್ರಿಟ್ಟು ಹೋಗಿರ್ತಾರೆ. ಆಮೇಲೆ ಏನೈತಿ, ಸೋದ್ರ ಮಾವನ ಕೈಯಿಂದ ಹೆಸ್ರು ಇಡಿಸ್ತಾರೆ. ಸೋದ್ರ ಮಾವ ಹೆಸ್ರು ಇಡಬೇಕಾದ್ರೆ ಯಪ್ಪ ಒಂದು ಹುಡುಗ ಕರೆದ್ರಿ, ಆ ಹುಡುಗ ಹೆಸ್ರು ಇಡಾಕತ್ತು. ಆ ಹುಡುಗನ ಬೆನ್ನಿಗೆ ಎಷ್ಟೆಲ್ಲ ರಪ್ಪ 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 ಎಲ್ಲರೂ ಸೇರಿಬಿಟ್ಟು ಇಷ್ಟು ಹೊಡಿತಾರೆ. ಅದು ಏನು ಸಂಪ್ರದಾಯನೋ ಏನೋ ಗೊತ್ತಿಲ್ಲ. ಈ ಅವ್ರ ಹೆಸ್ರು ಇಡಬೇಕಾದ್ರೆ ಬೆನ್ನು ಬಾರಿಸ್ಬೇಕಂತ ಹೇಳ್ತಾರೆ. ಅದು ಬೆನ್ನು ಬಾರಿಸ್ಬೇಕಂದ್ರೆ ಅವ್ರು ಎಲ್ಲರೂ ಸೇರಿಬಿಟ್ಟು ರಪ್ಪ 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 ಹೊಡೆದಾಕ್ಬಿಟ್ರು ಅವರಿಗೆ. ಯಪ್ಪ ಆ ಹುಡುಗ ಮಾತ್ರ ಒಂದೊಂದು ಏಟು ಬಿದ್ದಾಗಲೆಲ್ಲ ಯವ್ವ ಯಪ್ಪ ಅಂತಿತ್ತದು. ಆ ಥರ ಅಂದ್ರೆ ಅದೊಂದು ಗಮ್ಮತ್ತು, ಅಂದ್ರೆ ನಗ್ಚಿಟ್ಗಿ ಆ ಥರ ಒಂದು ತಮಾಷೆ ಮಾಡೋದಂತ ಹೇಳ್ತಾರೆ. ಆ ಥರ ಹೊಡ್ದಾಕ ಪಾಪ ಅನ್ನಿಸ್ತು ನನಗೆ. ಏನು ಸುಮ್ಮನೆ ತಮಾಷೆಗೆ ಸೋದ್ರ ಅತ್ತಿದೇರು ಮಾಡ್ತಿರ್ತಾರೆ ಆ ಥರ. ಇದು ಏನಂದ್ರೆ ಇವರೆಲ್ಲ ಸಣ್ಣವ್ರು ದೊಡ್ಡವ್ರು ಕೂಡ ಕಂಟಿನ್ಯೂ ಮಾಡಿಬಿಟ್ರು ಅದನ್ನು. ನೋಡಿ ಸ್ನೇಹಿತರೆ, ಮುಂದೆ ಬರುವ ವಿಡಿಯೋ ನೋಡಿ, ಮುಂದಿನ ಕ್ಲಿಪ್ ಅದೇ ಇದೆ. ಪಾಪ ಆ ಹುಡುಗಗೆ ಎಷ್ಟೆಲ್ಲ ಹೊಡೆದಾಕಿದ್ರು ಅಂತ ಹೇಳ್ಬಿಟ್ಟು.
ಎತ್ತು
ಆ ಭೀಮಣ್ಣ ಅಂತ ಯಾಕಡೆ ಹೊಡಿ.
ನೋಡಂತ ಸಸಿಗೆ ಹಂಗೆ ಅದ ಭೀಮಣ್ಣ ಅಂತ ಹೇಳ್ತಾ. ಅಣ್ಣಂತರ ಅನ್ಬೇಕಿಲ್ಲ.
ಕುಂಟೆ ಯಜಮಾನ್ ಹೊಂಟ್ರ ಅಲ್ಲಿ.
ಖುಷ್ ಖುಷ್
ನೀ ಹೆಸರು ಇಡ್ತೀಯ?
ಅಲ್ಲಿ ಮಾಡ ಅಲ್ಲಿ
ಹೊಡಿತಾರ ನಿನಗ.
ಯಾರ್ದಲ್ಲಪ್ಪ?
ಡಾಕ್ಟರ್.
ಆ ಬಟ್ಟೆ ಹೆಸರು ಹೇಳ್ತಿದಿ, ಸುಮ್ಮನೆ ಇಡು.
ಹಾಗೆ ಹೆಸರು ಹೇಳ್ರಿ, ಹೆಸರು ಹೇಳಿ ಮತ್ತೆ ಎಲ್ಲಿ
ಯಾರು ಹೆಸರು ಹೇಳಕ್ ಹೊಡ್ದ
ಅವ್ವ.
ಹೊಡ್ದೆ
ಯಾವ ನಮ್ ಪಾರ್ ಸಣ್ಣದ ನೀ ಹೊಡಿಬೇಡ.
ಏಟ್ ದಪ್ಪ ದಪ್ಪ ಬೀಳ್ತೀವಿ ಸತ್ತಾವ.
ಹೊಡ್ದಪ್ಪ ಅಂದ್ರ ನಾವ್ ಏನಿಲ್ಲ ನೋಡವ.
ಎಲ್ಲೋ ದುಬ್ಬನೇನ್ ಬಿಟ್ಟು ಬೆಟ್ಟಗಾತಲ್ಲ ನಿಂದು.
ಓ ನಾವಂತ ಸತ್ರಾಗಲ್ತೋ ನಮ್ಗೆ.
ಫಸ್ಟ್ ಇಲ್ಲಿ ಅಂದ್ರೆ ಈ ಕಡೆ ಅಕ್ಷಯ ತಿಂದು ಸರಿ ನೀ ಸ್ವಲ್ಪ ಸ್ವಲ್ಪ ಸರಿಗೆ ನೀ ಹೇಳ ಹೆಸರು ಹೇಳ ಮೊದಲೇನ.
ಹೇಳ್ರಿ ಎಲ್ಲ ಯಾರು
ನಿಮ್ ದೇವ್ರ ಹೆಸರು ನಿಮ್ಗೆ ಹೇಳ್ಬಾ.
ಮೊದಲು ಕಡೆಕಲ್ ಬಸವಣ್ಣ ಬೀಳಂದ್ಯಾ?
ಹಾಕ ಹಂಗ ಹೇಳ ಮೊದಲ.
ಮೊದಲು ಕಡೆಕಲ್ ಬಸವಣ್ಣ ಬಸವಣ್ಣ
ಬಸವಣ್ಣಪ್ಪ. ಯಾವ ಸಿಕ್ಕದ ಚಾನ್ಸ್ ಒಟ್ಟಿಗೆ ಬಿಟ್ಟಿದಾನೆ ನಿಮ್ದ.
ಏ ಅಮ್ನೆ, ಏ ಅಮ್ಮನೆ,
ಹೇಮಿನಿ ಆ ಬರೀ ಅದು ಫೋಟೋಗ್ರಾಫರ್ ಮುಸ್ತಾಮನ ನೋಡ್ತಂತ ಅದೇ ಫೋಟೋಗ್ರಾಫರ್ ಮುಸ್ತ
ಕೊಡೇಕಲ್ ಬಸವಣ್ಣ.
ಬಜರಂಗ್
ಹನುಮಂತ ಹನುಮಂತ
ಸಿಕ್ಕದ ಆಫರ್
ಗಾ ಆ ಪೋರ್ ಹುಷಾರ್ ಇಟ್ಕ ನೋಡ, ಪೋರ್ ಮತ್ತೆ ನೀನ್ ಹೊಡ್ದೆ ಅಂದ್ರೆ ಅತ್ತೆ. ಅರೆ ಏಯ್ ಏಯ್ ನೀವ್ ಹೊಡಿತಾರ?
ಇಲ್ಲಿ
ಮರ್ಯಾಣ ಮರ್ಯಾಣ ಕೊಡು.
ಡುಮ್ಮಿ ನೀ ಬರೇ ಇದ್ರದಾಗ ಇರ್ತಾನೆ.
ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ.
ಏ ಆ ಕಡೆ ಹೋಗ್ ಬಾ ಲೇ.
No no no.
ಹಾಗೆ ಡುಮ್ಮಿ.
ಏಯ್.